ಚೇರಿಗೆ ಅವಮಾನ ಮಾಡುವಾಗ ಅಥವಾ ಅಸೆಂಬ್ಲಿ ಒಂದು ಅಸಹ್ಯವಾದ ಒಂದು ವಾತಾವರಣ ನಿರ್ಮಾಣ ಮಾಡುವಾಗ ಇವರು ಕೆಲವೇ ಜನ ಅದರಲ್ಲಿ ಮಾಡಿರ್ಬೋದು. ಆದರೆ ಬೇರೆ ರಾಜ್ಯದಲ್ಲಿ ಮತ್ತು ಬೇರೆ ದೇಶ ನೋಡುವಾಗ ಇಡೀ ಕರ್ನಾಟಕ ರಾಜ್ಯ ಜನತೆಗೆ ಕಪ್ಪು ಚುಕ್ಕೆ ಆಗಿದೆ. Will decide on that. ನೋಡಿ, ಇದು ಸದನ ತಗೊಂಡ ತೀರ್ಮಾನ. I have name them. ಸದನ ತೀರ್ಮಾನ ತಗೊಂಡಿದೆ, ನಾವು ಅದು ಚರ್ಚೆ ಮಾಡ್ತೇವೆ.
ಡಿಸ್ಮಿಸ್ ಅಂತ ಹೇಳಿದ್ರೆ ವಜಾ ಮಾಡೋದಂತ ಹೇಳ್ತಾರೆ.
ಬಟ್ ಅಲ್ಲ, ಹಾಗೆಲ್ಲ they repeat the same thing I am telling you.
Repeat ಮಾಡಿದರೆ ವಜಾ ಮಾಡ್ತೀವಿ.
ಒಂದು ಇದರ ಒಂದು ಆ ಘನತೆ ಗೌರವ ಉಳಿಸಬೇಕಾದ್ರೆ we have to take extreme step.
Next repeat ಆದ್ರೆ ಡಿಸ್ಕ್ವಾಲಿಫೈ ಮಾಡ್ತೀವಿ.
ಹಾಗೆಲ್ಲ ಇದ್ದ ಸೇಮ್ ಹ್ಯಾಬಿಚುವಲ್ ಅಫೆಂಡರ್ ನೀವು ಹೇಳ್ತೀರಿ,
ಡಿಸ್ಕ್ವಾಲಿಫೈ ಮಾಡೋದು.
ಮಾಡಿದರೆ.
If habitual offenders ಆಗಿ ಬಂದರೆ ಮಾಡಿದ ತಪ್ಪು ಮಾಡಿದ್ರೆ ಮಾಡೋದು. ತಮ್ಮ ಮೊನ್ನೆ ಫಸ್ಟ್ ಆಯಿತು, ಒಂದು ಸಸ್ಪೆಂಡ್ ಮಾಡಿದರೆ 3 ದಿವಸಕ್ಕೆ, ಹೌದಾ? 3 ದಿವಸ ಸಸ್ಪೆನ್ಷನ್ ಅಂತ ಫಸ್ಟಿಗೆ. ತದನಂತರ ಲಾಸ್ಟ್ ಡೇ ಇದನ್ನು ತಗೊಂಡ್ಬರ್ತಾರೆ. ನಾವು we have taken for 6 months. ಮತ್ತು ಸರಿ ಮತ್ತೆ ಅದಕ್ಕೆ ಬೇಕು, ಮತ್ತೆ ನಮ್ಮದು ಕೂಡ ಅದು ಚೇಂಜ್ ಆಗ್ತದೆ. ನಾವು ಇದು ಬಟ್ what I am saying, ನಾನಂತಾರೆ ಯಾರಾದರೂ ಕೂಡ ಇದಕ್ಕೆ ಈ ಚೇರಿಗೆ ಅವಮಾನ ಮಾಡುವಾಗ ಅಥವಾ ಅಸೆಂಬ್ಲಿ ಒಂದು ಅಸಹ್ಯವಾದ ಒಂದು ವಾತಾವರಣ ನಿರ್ಮಾಣ ಮಾಡುವಾಗ ಇವರು ಕೆಲವೇ ಜನ ಅದರಲ್ಲಿ ಮಾಡಿರ್ಬೋದು. ಆದರೆ ಬೇರೆ ರಾಜ್ಯದಲ್ಲಿ ಮತ್ತು ಬೇರೆ ದೇಶ ನೋಡುವಾಗ ಇಡೀ ಕರ್ನಾಟಕ ರಾಜ್ಯ ಜನತೆಗೆ ಕಪ್ಪು ಚುಕ್ಕೆ ಆಗಿದೆ. ಅದನ್ನು ನಮ್ಮ ಅರ್ಥ ಮಾಡಿಕೊಳ್ಬೇಕು.
ಅಲ್ಲ, ಹ್ಯಾಬಿಚುವಲ್ ಆದ್ರೆ ನೆಕ್ಸ್ಟ್ ಇದಕ್ಕೆ ಅಲ್ಲ, next
Not next if habitual ಇದೆ we can no extreme step we can take. I said ಈ 6 ತಿಂಗಳೇ
ಅಲ್ಲ, extreme step in the means ಇದು
anything, it may be anything. If 6 ತಿಂಗಳಲ್ಲಿ ಸರಿ ಆಗೋದಿಲ್ಲ ಅಂತ ಹೇಳಿದರೆ we can make it 1 year, ಅದು next week whatever it is, that depends ಅಲ್ಲ.
ಅಲ್ಲ, that includes disqualifying them.
I don't say disqualify ಅಂತ ಹೇಳಿ, but any extreme step
ಅದಕ್ಕೆ ಪ್ರೊವಿಷನ್ ಇದೆ ಸರ್.
provision ನಮ್ಗೆ ಕೋರ್ಟ್ ತೀರ್ಮಾನ ಮಾಡಲಿ.
ಇಲ್ಲ, ಸ್ಪೀಕರ್ ಪವರ್ಸ್ ಇದೆ disqualify ಮಾಡೋದು.
Speaker is supreme in the assembly. Speaker is supreme in the assembly.
ಅಲ್ಲ, ನಿಮ್ಮ ಇದರಲ್ಲಿ ಬರುತ್ತಾ?
ಇದರಲ್ಲಿ ಯಾವುದು
You have power to take extreme step.
Speaker supreme ಅಂತ ಹೇಳಿದೆ ಅಲ್ಲ, ಪವರ್ ಉಂಟಿಲ್ಲ, ಮತ್ತೆ ತೀರ್ಮಾನ.
ಅಲ್ಲ, ನಿನ್ನೆ ಹೊರಟ್ಟಿ
ನಾನೇನೋ ಸ್ಪೀಕರ್ ಆಗಿದ್ದರೆ ಈ ಆ ಕಡೆ ಈ ಕಡೆ ಪಕ್ಷಾಂತರ ಮಾಡೋ ಫ್ಲೈಟ್ ಹತ್ತಿದ ತಕ್ಷಣ ಡಿಸ್ಮಿಸ್ ಮಾಡ್ತಿದ್ದೆ. 15 ದಿವಸ ಕಾಯ್ತಿರ್ಲಿಲ್ಲ ನಾನು. ಆ ಕಡೆ ಈ ಕಡೆ ಪಕ್ಷಾಂತರ ಮಾಡಿ ಸರ್ಕಾರ ಬೀಳಿಸಲಿಕ್ಕೆ ಪ್ರಯತ್ನ ಪಡ್ತಾರಂತೇಳಿ ನಮಗೆ ಸ್ವಲ್ಪ ಗಮನಕ್ಕೆ ಬಂದ ತಕ್ಷಣವೇ ಡಿಸ್ಮಿಸ್ ಮಾಡೋ ಕೋರ್ಟಿಗೆ ಅಂತ ಸರ್ಕಾರ ರೂಲ್ ಇತ್ತಿತ್ತು.
ಹಾಗೆ ಬಂದಿದ್ಯಾ?